ಆತ್ಮೀಯ 10ನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ವಿಡಿಯೋಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಜೂನ್ ತಿಂಗಳಲ್ಲಿ ನಡೆದಂತಹ SSLC ಪರೀಕ್ಷೆ ಎರಡರ ಕೀ ಉತ್ತರಗಳನ್ನ ನೋಡೋದು ಹೇಗೆ ಅಂತ ಹೇಳಿ ಇವತ್ತಿನ ದಿನದ ವಿಡಿಯೋನಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಯಾರೆಲ್ಲ ವಿದ್ಯಾರ್ಥಿಗಳು ಪರೀಕ್ಷೆ ಒಂದರಲ್ಲಿ ಕಡಿಮೆ ಅಂಕಗಳನ್ನ ಪಡೆದುಕೊಂಡು ಪರೀಕ್ಷೆ ಎರಡನ್ನ ಬರ್ದಿದ್ರಿ, ಹಾಗೆ ಪರೀಕ್ಷೆ ಒಂದರಲ್ಲಿ ಅನುತ್ತೀರ್ಣರಾಗಿ ಪರೀಕ್ಷೆ ಎರಡನ್ನ ಬರ್ದಿದ್ರಿ, ಹಾಗೇನೆ ಪರೀಕ್ಷೆ ಒಂದಕ್ಕೆ ನೋಂದಣಿಯನ್ನ ಮಾಡಿಸಿ ಗೈರು ಹಾಗೆ ಈಗ ಪರೀಕ್ಷೆ ಎರಡನ್ನ ಬರ್ದಿದ್ದೀರಾ, ಹಾಗೆ ಎಕ್ಸಾಮ್ಸ್ ಎಲ್ಲ ಆಗಿದೆ, ಈಗ ಎಷ್ಟು ಅಂಕಗಳು ಬರ್ಬೋದು ಅಂತಕ್ಕಂಥ ಕ್ಯೂರಿಯಾಸಿಟಿ ಎಲ್ರಿಗೂ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾಗಿ ಇಲಾಖೆಯ ವೆಬ್ಸೈಟ್ ನಲ್ಲಿ ಆ ಎಲ್ಲಾ ವಿಷಯದ ಕೀ ಆನ್ಸರ್ಸ್ ನ ಬಿಟ್ಟಿದ್ದಾರೆ. ಬನ್ನಿ ಹಾಗಿದ್ರೆ ಯಾವ ರೀತಿ ಕೀ ಉತ್ತರಗಳನ್ನ ನೋಡೋದು, ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಳೋದು ಅಂತ ಹೇಳಿ ನೋಡ್ತಾ ಹೋಗೋಣ.
ಓಕೆ ವಿದ್ಯಾರ್ಥಿಗಳೇ, ಈಗ ಉತ್ತರಗಳನ್ನು ಯಾವ ರೀತಿ ನೋಡೋದು ಅಂತ ಹೇಳಿ ನೋಡ್ತಾ ಹೋಗೋಣ. ನಿಮ್ಮ ಮೊಬೈಲ್ನ ಯಾವುದೇ ಒಂದು ಬ್ರೌಸಿಂಗ್ ಅಪ್ಲಿಕೇಶನ್ಗೆ ಹೋಗಬೇಕು. ಮೊದಲು ಇಲ್ಲಿ ನಾನು ಕ್ರೋಮ್ ಬ್ರೌಸರ್ಗೆ ಹೋಗ್ತಾ ಇದ್ದೀನಿ. ಹೋದ ನಂತರ ಇಲ್ಲಿ ಸರ್ಚ್ ಆಪ್ಷನ್ನಲ್ಲಿ ನೀವು KSEAB ಅಂತ ಹೇಳಿ ಟೈಪ್ ಮಾಡಿ ಸರ್ಚ್ ಆಪ್ಷನ್ನ ಕೊಟ್ರಿ ಅಂತ ಹೇಳಿದ್ರೆ ಈ ರೀತಿಯ ಒಂದು ಪುಟ ತೆರೆದುಕೊಳ್ಳುತ್ತೆ. ಇಲ್ಲಿ ಮೊದಲನೇದಾಗಿ Karnataka Secondary Education Examination Board ಅಂತ ಹೇಳಿ ನಿಮಗೆ ಕಾಣಿಸ್ತಿರ್ಬೋದು. ನಾನು ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ವಿ ಅಂತ ಹೇಳಿದ್ರೆ ನಮಗೆ ಈ ರೀತಿಯ ಪುಟ ತೆರೆದುಕೊಳ್ಳುತ್ತೆ. ನಂತರ ಇಲ್ಲಿ ರೆಡ್ ಕಲರಲ್ಲಿ ಕಾಣಿಸ್ತಾ ಇದೆ ರೀಡ್ ಮೋರ್ ಅಂತ ಹೇಳಿ. ರೀಸೆಂಟಾಗಿ KSEABಯಿಂದ ಏನೇನು ಸರ್ಕ್ಯುಲೇಷನ್ಸ್ ಬಂದಿರುತ್ತೋ ಅದೆಲ್ಲ ನಮಗೆ ಇಲ್ಲಿ ಅವೈಲೇಬಲ್ ಇರುತ್ತೆ. ನಾನು ಈಗ ರೀಡ್ ಮೋರ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನನಗೆ ಈ ರೀತಿಯ ಪುಟ ತೆರೆದುಕೊಳ್ಳುತ್ತೆ. ಇಲ್ಲಿ ನೋಡ್ಬೋದು, ರೀಸೆಂಟಾಗಿ ಇಲಾಖೆಯ ವೆಬ್ಸೈಟ್ನಲ್ಲಿ ಪ್ರಕಟಿಸಿರ್ತಕ್ಕಂತಹ ಸರ್ಕ್ಯುಲರ್ಗಳು ಯಾವ್ದ್ಯಾವುದು ಅಂತ ಹೇಳಿ ನಾವು ನೋಡ್ಬೋದಾಗಿದೆ. ಇಲ್ಲಿ ನೋಡಿ, ಇಲ್ಲಿ click here for SSLC 2024 exam key answer ಅಂತ ಹೇಳಿ ಇಲ್ಲಿ ಒಂದು ಆಪ್ಷನ್ ಇದೆ, ಕಾಣಿಸ್ತಾ ಇದೆಯಲ್ವಾ? ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತ ಹೇಳಿದ್ರೆ ನಿಮಗೆ ಉತ್ತರಗಳು ತೆರೆದುಕೊಳ್ಳುತ್ತೆ. ಇಲ್ಲಿ ಕಾಣಿಸ್ತಾ ಇದೆಯಾ ನೋಡಿ, ಇಲ್ಲಿ first language Kannada, first language Kannada, subject version ಕೂಡ ಕೊಟ್ಟಿದ್ದಾರೆ. ಈ ಸಬ್ಜೆಕ್ಟ್ ವರ್ಷನ್ ಮತ್ತು ಇಲ್ಲಿ ಕೊಟ್ಟಿರ್ತಕ್ಕಂತಹ ವಿಷಯಗಳನ್ನು ನೋಡಿಕೊಂಡು ನಿಮಗೆ ಯಾವ ಒಂದು ಉತ್ತರ ಪತ್ರಿಕೆ ಬೇಕೋ ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೋದು. ಇಲ್ಲಿ ನೋಡಿ, ಇಲ್ಲಿ ಎಕ್ಸಾಂಪಲ್ ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ಅಂತ ಇದೆ. ನಾನು ಇಲ್ಲಿ ಎ ವರ್ಷನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಹಾಗೆ ಬ್ಲೂ ಕಲರಲ್ಲಿ 01KA ಅಂತ ಇದೆಯಲ್ಲ, ಅದ್ರ ಮೇಲೆ ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನನಗೆ ಪ್ರಥಮ ಭಾಷೆ ವಿಷಯದ ಕೀ ಉತ್ತರಗಳು ಬಂತು. ಕಾಣಿಸ್ತಾ ಇದೆಯಲ್ವಾ? ಈ ರೀತಿ ನೀವು ಕೀ ಉತ್ತರಗಳನ್ನು
ಬ್ರೌಸಿಂಗ್ ಅಪ್ಲಿಕೇಶನ್ನಲ್ಲಿ ಬ್ರೌಸ್ ಮಾಡಿಕೊಂಡು ಉತ್ತರಗಳನ್ನು ವೀಕ್ಷಿಸಬಹುದಾಗಿದೆ. ಹಾಗೆ ಎಷ್ಟು ಅಂಕಗಳು ಬರ್ಬೋದು ನನಗೆ ಅನ್ನೋದನ್ನು ಕೂಡ ನೀವು ತಿಳ್ಕೊಬೋದಾಗಿದೆ ಅಂತೇಳಿ ಹೇಳ್ತಾ, ಎಲ್ಲ ಸಬ್ಜೆಕ್ಟ್ ಉತ್ತರಗಳು ಕೂಡ ಇದೇ ರೀತಿ ಲಭ್ಯವಾಗುತ್ತೆ. ನೀವು ಉತ್ತರಗಳನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ಅಂದಾಜಾಗಿ ಎಷ್ಟು ಮಾರ್ಕ್ಸ್ ಬರುತ್ತೆ ಅಂತ ಹೇಳಿ ತಿಳ್ಕೊಬೋದು ಅಂತೇಳಿ ಹೇಳ್ತಾ ಈ ಒಂದು ಪುಟ್ಟ ವಿಡಿಯೋ ವೀಕ್ಷಿಸಿದ್ದಕ್ಕೆ thank you.